ರಾಜ್ಯದಲ್ಲಿ ಮುಂಬರುವ ಚುನಾವಣೆಗಳು ಸೇರಿದಂತೆ ನೈಋತ್ಯ ಪ್ರಾಂತ್ಯದಲ್ಲಿ ನಡೀತಾ ಇರತಕ್ಕಂಥ ಹಾಗೂ ನಡೆದಿರತಕ್ಕಂಥ ಲೋಕಸಭೆ ಹಾಗೂ ವಿಧಾನ ಪರಿಷತ್ ಚುನಾವಣೆಗಳಲ್ಲಿ ಮೈತ್ರಿ ಅಭ್ಯರ್ಥಿಗಳ ಪಾರುಪತ್ಯ ಸಾಧಿಸಲಿದ್ದಾರೆ. ಕಾರಣ ಇಷ್ಟೇ, ಏನಂದ್ರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಆಡಳಿತ ವಿರೋಧಿ ನೀತಿಯನ್ನ ವಿರೋಧಿಸಿ, ಹಾಗೆ ಏನು ಶಿಕ್ಷಕರ ಪದವೀಧರರ ಸಮಸ್ಯೆಗಳಿಗೆ ಸ್ಪಂದಿಸದೇ ಇರತಕ್ಕಂಥ ಸರ್ಕಾರದ ನಿಲುವನ್ನ ವಿರೋಧಿಸಿ ಈ ಬಾರಿ ನೈಋತ್ಯ ಪದವೀಧರರ ಕ್ಷೇತ್ರದಿಂದ ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನ, ಶಿಕ್ಷಕರ ಕ್ಷೇತ್ರದಿಂದ ಎಸ್ ಎಲ್ ಭೋಜೇಗೌಡರವರನ್ನ ಈ ಬಾರಿ ಅತ್ಯಂತ ಬಹುಮತದಿಂದ ಪ್ರಜ್ಞಾವಂತ ಮತದಾರರಾಗಿರ್ತಕ್ಕಂಥ ಎಲ್ಲ ನನ್ನ ಮತಬಂಧುಗಳು ಚುನಾವಣೆಯಲ್ಲಿ ಭಾರೀ ಬಹುಮತಗಳನ್ನ ನೀಡುವುದರ ಮುಖೇನ ಈ ನೈಋತ್ಯ ಪ್ರಾಂತ್ಯದಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ಗೆಲುವನ್ನ ತಂದುಕೊಡಲಿದ್ದಾರೆ. ಇದು ಅತ್ಯಂತ ಹರ್ಷದಾಯಕವಾಗಿರತಕ್ಕಂಥದ್ದು, ಜೊತೆಯಲ್ಲಿ ಆಶಾದಾಯಕವಾಗಿರ್ತದೆ. ಹಾಗೆ ಈ ಲೋಕಸಭಾ ಚುನಾವಣೆಯಲ್ಲಿ ನಡೆದಿರತಕ್ಕಂಥದ್ರಲ್ಲಿ ಮಂಗಳೂರಿನಲ್ಲಿ ಚೌಟ, ಚಿಕ್ಕಮಗಳೂರಿನಲ್ಲಿ ಕೋಟ, ಶಿವಮೊಗ್ಗದಲ್ಲಿ ರಾಘವೇಂದ್ರ ಹಾಗೂ ಕೊಡಗು ಮೈಸೂರಿನಲ್ಲಿ ಯದುವೀರವರು ಗೆಲುವು ನಿಶ್ಚಿತವಾಗಿದೆ. ಈ ಎಲ್ಲ ಎಂಪಿ ಮತ್ತು ಎಂಎಲ್ಸಿಗಳು ಸೇರ್ಕೊಂಡು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ಆಡಳಿತ ವಿರೋಧಿ ನೀತಿಯನ್ನ ವಿರುದ್ಧ ಹೋರಾಟವನ್ನ ನಡೆಸಲ ನಡೆಸಲಿದ್ದೇವೆ.